ಹಾಗಾದ್ರೆ ನನಗೆ ಬಹಳ ಸಂತೋಷವಾಗಿತ್ತು ನೋಡು ಹಾಕ್ರದೆ.
ಈಕೆಯ ಪತಿಗಳು ಈಕೆಯ ಮಾನ ಅಭಿಮಾನವನ್ನು ಕಾಪಾಡುವರಂತೆ.
ಅಕ್ಕಯ್ಯ, ಹಾಗೆ ಪತಿಗಳು ಎಷ್ಟು ಮಂದಿರವರು ಹಾಕ್ರದೆ?
ತಮ್ಮಯ್ಯ, ಅದನ್ನು ತೆಗೆದುಕೊಂಡು ಏನು ಮಾಡುವೆ?
ನೀನು ಪತಿಗಳಿರುವರು ಪತಿಗಳಿರುವರೆಂದು ಹೇಳುತ್ತಿರುವಿಗೆಲ್ಲ ಅಕ್ಕಯ್ಯ.
ಹೇಳಿದರೆ
ಹೇಳು ಹಾಕ್ರದೆ.
ಹೇಳಿದರೆ ಏನು ಮಾಡುವೆ?
ನೀನು ಹೇಳು ಅಕ್ಕಯ್ಯ, ನಾನು ಆಮೇಲೆ ಹೇಳುವನು.
ತಮ್ಮನೇ.
ಅಕ್ಕಯ್ಯ,
5 ಮಂದಿರವರು.
5 ಮಂದಿಗಿದ್ದರೆ ನನ್ನಪ್ಪನ ಆರನ ಪತಿಗೆಂದು ಏತಕ್ಕೆ ಬಯಸಬಾರದು ಹಾಕ್ರದೆ?
ತಮ್ಮನೇ.
ಅಕ್ಕಯ್ಯ,
ತಿಳಿದು ಮಾತನಾಡು.
ತಿಳಿದು ಮಾತನಾಡುತ್ತಿರುವನು ಹಾಕ್ರದೆ.
ಸ್ವಲ್ಪ ಆಲೋಚಿಸು.
ಆಲೋಚಿರುವನು ಅಕ್ಕಯ್ಯ.
ಇದು ನಮ್ಮ ಧರ್ಮವಲ್ಲ.
ಅದು ಏತಕ್ಕೆ ಧರ್ಮವಲ್ಲ ಹಾಕ್ರದೆ?
ಇವಳ ಆಸೆಯನ್ನು ಬಿಡು, ಅಕ್ಕಯ್ಯನ ಮಾತನ್ನು ಕೇಳು ತಮ್ಮ, ನಿನಗೆ ತಿಳಿಯದು ಇವಳ ಮರ್ಮ.
ಅಹೋ ಅಕ್ಕಯ್ಯ, ಸಂತೋಷದಿಂದ ಕೇಳು.
ಸಂತೋಷವಾಗಿ ಹೇಳು.
ಅಪರೂಪವಾದ ನಿನ್ನಲ್ಲಿ ಒಂದು ರಥವಿರುವುದು, ತದ್ರಥವಂದಯ ಮಾಡಿಕೊಡಬೇಕೆಂದು ಕೇಳಿದರೆ ಆ ಅದಮ ಗಂಧರ್ವರ ಸುದ್ದಿ ಎನ್ನ ಮುಂದೆ ಹೇಳು ಅಂದಿಸಬೇಡ ಹಾಗದೆ. ಆ ಹದಮ ಗಂಧರ್ವರಿಂದಾಗದ ಕಾರ್ಯವೇನು ಅದನ್ನು ನಾನು ನೋಡಿಕೊಳ್ಳವನು. ಹೇಗಾದರ ಮಾಡಿ ಆ ಸುಂದರ ರಥವನ್ನು ಅಂತಃಕರಣ ಬಿಟ್ಟು ವಶ ಮಾಡಿ ಕೊಡಬೇಕೆಂದು ನಿನ್ನನ್ನು ಬೇಡಿಕೊಳ್ಳವನಮ್ಮ ಹಾಗದೆ. ಅಕ್ಕಯ್ಯ,
ಇವಳ ಮೇಲೆ ನಿನಗೆ ಅಷ್ಟು ಇಷ್ಟವಾಗಿರುವುದೇ?
ನನ್ನ ಮನಸ್ಸಿಗೆ ಬಹಳ ಇಷ್ಟವಾಗಿರೋಳ ನೋಡು ಹಾಗ್ರದೆ.
ಬೇಡ ತಮ್ಮ.
ಏತಕ್ಕೆ ಬೇಡ ಅಕ್ಕಯ್ಯ?
ಇವಳ ಆಸೆಯನ್ನು ಬಿಡು, ಬೇರೆ ಸ್ತ್ರೀಗಳನ್ನು ಬಯಸು, ತಕ್ಷಣವೇ ನಿನಗೆ ದಾರಿ ಎರೆದು ಕೊಟ್ಟು ಬಿಡುವೆನು.
ಅಕ್ಕಯ್ಯ,
ಸಮಯ.
ಸಾಯುವವನ ಮುಂದೆ ಸಂಜೀವಿದ್ದರೆ ಮುಟ್ಟದ ಇರವನೇ, ಹಸಿದವನ ಮುಂದೆ ಅಮೃತವಿದ್ದರೆ ಸವಿದೇ ಇರವನೇ. ಇಂಥ ಸುಂದರ ಸ್ತ್ರೀಗಳ ಕಣ್ಣು ಮುಂದೆಗಿದ್ದ ಮೇಲೆ ಯಾವ ಪುರುಷನಾದರ ಬಯಸಿದರವರೇನು ಅಕ್ಕಯ್ಯ?
ತಮ್ಮಯ್ಯ, ಅಕ್ಕಯ್ಯನ ಮಾತು ಮೀರುವೆಯಾ?
ಹಾಗ್ರದೆ. ಮೀರುವುದಿಲ್ಲ, ಆ ಸ್ತ್ರೀಯನ್ನು ವಶ ಮಾಡಿಕೊಡು ಹಾಗ್ರದೆ.
ಇವಳನ್ನು ವಶ ಮಾಡಿಕೊಡಬೇಕು.
ಹೌದು ಹಾಗ್ರದೆ.
ಸಾಧ್ಯವಿಲ್ಲ.
ಅದೇ ಏತಕ್ಕೆ ಸಾಧ್ಯವಿಲ್ಲ ಅಕ್ಕಯ್ಯ?
ನನ್ನಿಂದ ಈ ಕಾರ್ಯ ಆಗುವುದಿಲ್ಲ.
ನಿನ್ನಿಂದ ಏತಕ್ಕೆ ಆಗುವುದಿಲ್ಲ ಹಾಗ್ರದೆ?
ಅನುಜನೇ, ಆಗುವುದಿಲ್ಲವೆಂದು ಹೇಳುತ್ತಿರುವೇನು?
ಅಕ್ಕಯ್ಯ, ನೀನು ಮನಸ್ಸು ಮಾಡಿದರೆ ಆಗುವುದು ಹಾಗ್ರದೆ.
ನಾನು ಮನಸ್ಸು ಮಾಡಬೇಕು.
ಹೌದು ಅಕ್ಕಯ್ಯ.
ನಿನಗಿಷ್ಟವಾಗಿರುವಳು
ನನಗೆ ಬಹಳ ಇಷ್ಟವಾಗಿರುವಳು ನೋಡು ಹಾಗ್ರದೆ.
ವಶ ಮಾಡಿಕೊಡಬೇಕು.
ವಶ ಮಾಡಿ ಕೊಡಲೇಬೇಕು ಅಕ್ಕಯ್ಯ.
ಭುವನವೇರ ಎನ್ನ ಸೋದರ ಆಲಿಸಲ್ಲಯ ಸುವಿಚಾರ, ಅನ್ಯ ನಾರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಪ್ರಾಣ ಕಂಟಕ ನಿಶ್ಚಯ.
ಭುವನ ವೀರ ಎಲ್ಲ ಸೋದರ ಆಲಿಸಲ್ಲಯ ಸುವಿಚಾರ, ಅನ್ಯ ನಾರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಪ್ರಾಣ ಕಂಟಕ ನಿಶ್ಚಯ. ಗಂಧರ್ವ ಸತಿಯಳು ಇವಳು, ಏಕೆ ಪತಿಗ ಗಂಧರ್ವಾರು. ಗಂಧರ್ವ ಸತಿಯಳು ಇವಳು, ಏಕೆ ಪತಿಗಳು ಗಂಧರ್ವಾರು. ನಂಬುನೇ ಮಾತನು ಕೇಳನೇ ಎನ್ನ ಮಾತನು, ಅಕ್ಕಯ್ಯಳ ಮಾತನೇ ಧಿಕ್ಕಾರ ಮಾಡುವನ. ಅಕ್ಕಯ್ಯಳ ಮಾತನೇ ಧಿಕ್ಕಾರ ಮಾಡುವನ. ನಂಬುನೇ ಎನ್ನಯ ಮಾತನು ಹೇಳುವೆ. ಆ ಆ ಆ ಆ ಆ ಆ ಭುವನ ವೀರ ಎನ್ನ ಸೋದರ ಆಲಿಸಲ್ಲಯ ಸುವಿಚಾರ, ಅನ್ಯನಾರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಪ್ರಾಣ ಕಂಟಕ ನಿಶ್ಚಯ.
ಅಕ್ಕಯ್ಯ,
ಅಕ್ಕಯ್ಯಳ ಮಾತನ್ನು ಚಿತ್ತವಿಟ್ಟು ಕೇಳು.
ಚಿತ್ತವಿಟ್ಟು ಹೇಳ ಹಾಕ್ರದೆ.
ಅನುಜನೇ,
ಅಕ್ಕಯ್ಯ,
ಈ ಸ್ತ್ರೀಯಳ ಆಸೆಯನ್ನು ಬಿಡು. ಈ ಸ್ತ್ರೀಯಳ ಸಾಮಾನ್ಯದವಳಲ್ಲ.
ನಾನು ಎಟ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಹಾಕ್ರದೆ.
ಅನುಜನೇ,
ಅಕ್ಕ ಸುದೃಷ್ಟಾದೇವಿ,
ಈ ಗಂಧರ್ವ ಸ್ತ್ರೀಯಳನ್ನು ಬಯಸುತ್ತಿರುವೆಯಲ್ಲ,
ಹೌದು ಹಾಕ್ರದೆ.
ನೀನು ಮಾಡುವ ಈ ಕಾರ್ಯವ ಆಕೆಯ ಪತಿಗಳಿಗೆ ತಿಳಿದರೆ ನಿನ್ನನ್ನು ಸಾವಿರ ಹೋಳು ಮಾಡಿ ಕೊಂದು ಬಿಡುವರು.
ಹಾಗೆ ಪತಿಗಳ ಹಂತ ಪರಾಕ್ರಮರಾದರ ಆ ಸುಂದರಿಯನ್ನು ಬಿಟ್ಟು ಎಲ್ಲಿ ಹಾಡಿದವರ ಹಾಕ್ರದೆ?
ಅನುಜನೇ, ಅಕ್ಕಳ ಮಾತನ್ನು ಧಿಕ್ಕಾರ ಮಾಡಬೇಡ.
ಅಕ್ಕಯ್ಯ,
ಇವಳ ಆಸೆನೆ ಬಿಡು, ರಥವು ಸಿದ್ಧವಾಗಿದೆ, ಹೋಗಿ ಬರುವಂತನಾಗು ತಮ್ಮ.
ಆ ಸ್ತ್ರೀಗಳನ್ನು ವಶ ಮಾಡಿಕೊಟ್ಟರೆ ನನ್ನ ರಥದಲ್ಲಿ ನಾನು ಕರೆದುಕೊಂಡು ಹೋಗಿ ಬರವನು ನೋಡು ಹಾಕ್ರದೆ.
ನಿನಗೆ ತಿಳಿಯದು ಇವಳ ಮರ್ಮ.
ಅಹೋ ಅಕ್ಕಯ್ಯ,
ತಮ್ಮಯ್ಯ,
ಅಹೋ ಅಕ್ಕಯ್ಯ,
ತಮ್ಮಯ್ಯ,
ಆ ಗಂಧರ್ವರೆಂಬ ಸುದ್ದಿ ಎನ್ನ ಮುಂದೆ ಪರಿಪರಿಗೆಂದು ತಿಳಿಸಿ ಗಂಧಿಸುವಿಗೆಲ್ಲ. ಅವರ ಹೆಂಡತಿಗನ್ನು ಪರರ ಸೇವೆಯಲ್ಲಿಟ್ಟು ಬಾಳುವ ಆ ಲಂಡರ ಸುದ್ದಿ ಎನ್ನಂಥ ಗಂಡುಗಳಿನ ಮುಂದೆ ಕೊಂಡಾಡಬೇಡ. ಹಾಕ್ರದೆ ನಾನು ಬಲು ಪರಿಗಿಂದ ಬಾಯಿ ತೆರೆದು ಲಜ್ಜೆಯಂ ತೆರೆದು ಎಟ್ಟು ಪರಿಗಿಂದ ಕೇಳಿಕೊಂಡು ಕಾಲಕ್ಕೂ ನೀರಿನಲ್ಲಿ ಬೆರಳಿಟ್ಟು ಸವಿದಂತಾಗಿತು. ಆಗದೆ
ಅನುಜನೇ,
ನಿನಗೆ ಕೈ ಮುಗಿದು ಬೇಡಿಕೊಳ್ಳವನು ಹೇಗಾದರ ಮಾಡಿ ಆ ಶೈಲೇಂದ್ರಿಯನ್ನು ಸಮ್ಮತದಿಂದ ಎನ್ನ ಗಿರಿಪುರಕ್ಕೆ ಕಳಿಸಿಕೊಳ್ಳಮ್ಮ. ಹಾಗದೆ
ತಮ್ಮನೇ,
ಅಕ್ಕಯ್ಯ.
ಕೈ ಮುಗಿದು ಬೇಡಿಕೊಳ್ಳುವಿಯಾ?
ಹೌದು ಹಾಗ್ರಜೆ,
ಹೇಗಾದ್ರೂ ಮಾಡಿ ವಶ ಮಾಡಿಕೊಡು ಅಕ್ಕಯ್ಯ ಎಂದು ಕೇಳುವಿಯಾ?
ವಶ ಮಾಡಿ ಕೊಟ್ಟರೆ ಇಲ್ಲಿ ಕುಂತ ನೋಡಿದ್ರೆ ಜನರಿಂದ ನಿನಗೆ ಕೀರ್ತಿ ಬರಬಹುದು ನೋಡಿ ಅಕ್ಕಯ್ಯ.
ವಶ ಮಾಡಿಕೊಟ್ಟರೆ ಕೀರ್ತಿ ಬರುವುದು,
ಈ ಸಭಾ ಜನರಿಂದ ನಿನಗೆ ಕೀರ್ತಿ ಬರಬಹುದು ಹಾಕ್ರಜೆ,
ಮಾಡಿಕೊಡದೆ ಹೋದರೆ
ಕೀರ್ತಿ ಬರುವುದಿಲ್ಲ ಅಕ್ಕಯ್ಯ, ಬರುವುದಿಲ್ಲ ಹಾಕ್ರಜೆ.
ಬರುವುದಿಲ್ಲವೇ? ಬೇಡ ತಮ್ಮ,
ಅದಿಗೆ ತಕ್ಕ ಬೇಡ ಅಕ್ಕಯ್ಯ,
ಅವಳು ನಮ್ಮನ್ನೇ ನಂಬಿ ಬಂದಿರುವಳು.
ನಾನು ನಿನ್ನನ್ನು ನಂಬಿ ಬಂದಿರುವನಲ್ಲ ಹಾಕ್ರಜೆ ಅಕ್ಕಯ್ಯ.
ತಮ್ಮನೇ, ಒಡ ಹುಟ್ಟಿದವನು ನೀನು, ನನ್ನನ್ನು ನಂಬುವುದು ಸಹಜ.
ಆದರೆ ಅದಿಗೆ
ಆದರೆ ಅವಳ ಪರಸತಿಳು ನಮ್ಮನ್ನು ನಂಬಿ ಬಂದಿರುವುದು.
ಒಡ ಹುಟ್ಟಿದವನಕ್ಕಿಂತ ನಾನು ಅವಳ ದೊಡ್ಡವನೇನು ಹಾಕ್ರಜೆ ಅಕ್ಕಯ್ಯ.
ಹೌದೇ? ನಿನಗಿನ್ನ ಹೆಚ್ಚಿನದು ಯಾವುದು?
ಒಡ ಹುಟ್ಟಿದ ತಮ್ಮನ ಮೇಲೆ ಬಂದಿರವನೇ ಆ ಸ್ತ್ರೀಗಳು ನಿನಗೆ ಮೇಲೆ ಬಂದಿರವಳ ಹಾಕ್ರಜೆ ಅಕ್ಕಯ್ಯ.
ತಮ್ಮನೇ, ಆ ಸ್ತ್ರೀಗಳಷ್ಟು ಸುಂದರವಾಗಿರುವಳೆ ಬೇಡ.
ಹೌದು ಹಾಕ್ರಜೆ, ಅದಿಗೆ ತಕ್ಕ ಬೇಡ ಅಕ್ಕಯ್ಯ.
ನಮ್ಮ ಅರಮಂದಿರದಲ್ಲಿ ಸಾವಿರಾರು ಸ್ತ್ರೀಯರಿರುವರು,
ಸಾವಿರಾರು ಸ್ತ್ರೀಗಳಿದ್ದರೆ ತಾನು ನಾನೇನು ಮಾಡಲ್ಲ ಹಾಕ್ರಜೆ.
ಒಬ್ಬರನ್ನು ಬಯಸು,
ಅದೇ ಒಬ್ಬಳು ನಾನು ಆ ಸ್ತ್ರೀಗಳನ್ನು ಬಯಸಿರುವನು ನನಗೆ ವಶ ಮಾಡಿಕೊಡು ಹಾಕ್ರಜೆ.
ಅವರನ್ನು ವಶ ಮಾಡಿಕೊಡುವೆನು.
ಹೌದು ಅಕ್ಕಯ್ಯ,
ಆದರೆ ಇವಳನ್ನು ವಶ ಮಾಡಿಕೊಡೋದು ಮಾತ್ರ ಸಾಧ್ಯವಿಲ್ಲ.
ಆ ಸ್ತ್ರೀಗಳನ್ನು ಮಾತ್ರ ಬಿಟ್ಟು ನಾನು ಹೋಗುವುದಿಲ್ಲ ಹಾಕ್ರಜೆ ಅಕ್ಕಯ್ಯ.
ಅನುಜನೇ, ನಮ್ಮ ನಂಬೆ ಬಂದ ಬಾಲೆ ಗಂಧ ಬಂದ ಸುಗುಣ ಸುಶೀಲೆ, ನಮ್ಮ ನಂಬೆ ಬಂದ ಬಾಲೆ ನೊಂದ ಬೆಂದ ಸುಗುಣ ಸುಶೀಲೆ, ಬಯಸಬೇಡ ಇವಳ ಲೀಲೆ, ಬಯಸಬೇಡ ಇವಳ ಲೀಲೆ. ಗಂಧರ್ವ ಸತಿಯಳು ಬಯಸ ಬೇಡನೆ ಉಳಿಯದು ನಿನ್ನಯ ದೇಹವು ನಿಜವಿದು, ಉಳಿಯದ ನಿನ್ನಯ ದೇಹವು ನಿಜವಿದು. ಆ ಆ ಆ ಆ ಆ ಆ ಭುವನವೀರ ಎನ್ನ ಸೋದರ ಆಲಿಸೆಲ್ಲಯ ಸುವಿಚಾರ, ಅನ್ಯ ನಾರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಪ್ರಾಣಕಂಟಕ ನಿಶ್ಚಯ. ತಮ್ಮನೇ,
ಅಕ್ಕಯ್ಯ,
ಈ ಗಂಧರ್ವ ಸ್ತ್ರೀಯರು ಭೀಮೇಶನ ಗತಿಯನ್ನು ನಮ್ಮನ್ನು ನಂಬಿ ಬಂದ್ರವಳು.
ನಾನು ಹುಟ್ಟಿದಾಗಲೇ ನಿನ್ನನ್ನು ನಂಬಿ ಬಂದಿರುವನಲ್ಲ ಹಾಕ್ರದೆ.
ತಮ್ಮನೇ, ಹುಟ್ಟಿದಾಗಲಿಂದಲೂ ನನ್ನನ್ನು ನಂಬಿರುವೆ.
ಅಕ್ಕಯ್ಯ, ಹೌದು ಹಾಕ್ರದೆ,
ಒಡ ಹುಟ್ಟಿದವನು ನೀನು,
ಹೌದು ಹಾಕ ಇಲ್ಲ ಬಂದವರಾರು?
ನನ್ನ ನಂಬುವುದು ಸಹಜ.
ಆದರೆ
ಆದ್ರೆ ಇವಳನ್ನು ವಶ ಮಾಡಿಕೊಡಲು ಮಾತ್ರ ಸಾಧ್ಯವಿಲ್ಲ.
ಅದೇತಕ್ಕೆ ಸಾಧ್ಯವಿಲ್ಲ ಹಾಕ್ರದೆ.
ತಮ್ಮನೇ, ಇವಳ ಆಸೆಯನ್ನು ಬಿಡು, ಹೊರಟು ಹೋಗು.
ಅಕ್ಕಯ್ಯ,
ಕಂಡಿ ಅನುಜಾಗ್ರಣಿ ಧೀಮಣಿ.
ಅವು ಅಕ್ಕಯ್ಯ, ಸಾರಿ ಸಾರಿಗೆ ಹಾಗಂಧರ್ವರ ಸುದ್ದಿಯನ್ನು ಹೇಳಿದರೆ ಈ ಅನ್ನರು ಗುಟ್ಟದರ ಕೋಪವು ಎಗ್ಗಳವಾಗಿ ಈ ಪಾದದಿಂದ ಮಸ್ತಕದವರೆಗೆ ಬೆಂಕಿ ಹಚ್ಚಿ ಬಾಧಿಸುವುದು. ಹಾಕದೆ ಆ ಹನುಮ ಗಂಧರ್ವರ ಪಾಡೇನು? ಈ ಹಿಂದಿನ ದಿನ ಹಟ್ಟಿ ದಿಕ್ಪಾಲಕರ ಬರಲಿ ಅವರ ನಮ್ಮ ಸದಬಡದು ಗೋಣ ಮುರಿದ ಗಗನಾಂತರಕ್ಕೆ ಎಸೆಗಲೆತ್ತರ. ಬಾಪ ಬಾಪರ ಕೀಚಕ ಮಹಾರಾಜ ನಮ್ಮ ಹೆಸರು ಯಾತಕ್ಕೆ?
ತಮ್ಮನೇ, ತಮ್ಮನೇ,
ಅಕ್ಕಯ್ಯ,
ಅಷ್ಟ ದಿಕ್ಪಾಲಕರನ್ನು ತಡೆಯುವುದನೆಂದು ಬ್ರಹ್ಮನೇನಾದ್ರೂ ಅಡ್ಡ ಬಂದರೆ ನೀನು ಏನು ಮಾಡಬಲ್ಲೆ?
ಅಹೋ ಅಕ್ಕಯ್ಯ,
ತಮ್ಮಯ್ಯ,
ಈ ಸಮಯದಲ್ಲಿ ಬ್ರಹ್ಮನಂಬವನ ಹಟ್ಟ ಬಂದಿದ್ದಾದರೆ
ಬಂದಿದ್ದಾದರೆ
ಅವನ ಶಿರೋಮಣಿಗಳನ್ನು ಕಿತ್ತಿ ಶಾರದ ಮುತ್ತೈದ ತನಕ್ಕೆ ಮೃತ್ಯುಗಳಿಸುವೆ.
ತಮ್ಮನೇ,
ಆಗ್ರದೆ
ಬ್ರಹ್ಮನನ್ನ ತಡೆಯುವುದರೆಂದು ನಾರಾಯಣನೇನಾದರೂ ಅಡ್ಡ ಬಂದರೆ ನೀನು ಏನು ಮಾಡಬಲ್ಲೆ?
ಅಕ್ಕಯ್ಯ,
ತಮ್ಮಯ್ಯ,
ಬ್ರಹ್ಮ ನಮ್ ತಡಗಿದನಂದು ನಾರಾಯಣನೇನಾದರೂ ಅಡ್ಡ ಬಂದಿದ್ದಾದರೆ
ಬಂದಿದ್ದಾದರೆ
ಅವನ ಚಕ್ರಾಯುಧ ಮಹಾಭಾರಸಿ ಅವನ ಬಗ್ಗೆ ಎಲಬಗಳನ್ನು ಸಡಲಿಸಿ ದಿಕ್ಪಲಾಯನ ಮಾಡುವೆ.
ಅನುಜನೇ,
ಅಕ್ಕಯ್ಯ,
ನಾರಾಯಣನನ್ನ ತಡವಿದರೆಂದು ಪಾರ್ವತಿನಾಥನಾದ ಪರಮಾತ್ಮನೇನಾದರೂ ಅಡ್ಡ ಬಂದಿದ್ದ ನಿಜವಾದರೆ ನೀನು ಏನು ಮಾಡಬಲ್ಲೆ?
ಅಕ್ಕ ಸುದೇಷ್ಣಾದೇವಿ,
ತಮ್ಮ ಕೀಚಕಾಗ್ರಣಿ,
ಇವರು ಇಬ್ಬರನ್ನು ತಡಗಿದನಂದು ಪಾರ್ವತಿನಾಥನೇನಾದರೂ ಅಡ್ಡ ಬಂದಿದ್ದಾದರೆ
ಬಂದಿದ್ದಾದರೆ
ಅವನ ರಚಿತಾಗ್ರಕ್ಕೆ ಬೆಂಕಿಯನ್ನು ಹಚ್ಚಿಸಿ ಕರಗಿಸಿ ರಸವನ್ನು ಮಾಡಿ ಸರ್ರನ್ನು ಸುರಿದು ಬಿಡುವೆ. ಆಗದೆ
ಅನುಜನೇ,
ಆ ಹದಮ ಹದಮ ಗಂಧರ್ವರ ಪಾಡೇನು? ಕಾಂಚನ ಗಿರಿಗಂತ ನಿನ್ನ ಒಡ ಹುಟ್ಟದವನ ನಾನಿಗಿರಲಾಗಿ ನೀನು ಏತಕ್ಕೆ ಚಿಂತೆ ಮಾಡುತ್ತಿರುವಿಗೆ? ಅತಿ ಜಾಗ್ರತೆಯಿಂದ ಶೈಲೇಂದ್ರಿಗನ್ನ ವಶ ಮಾಡು ಕಣ್ಣಿಗೆ ಆ ವಿರಾಟ ರಾಯನ ಸತಿ. ಇದೇ ನೋಡು ನಾನು ನಿನಗೆ ಹೇಳುವ ರೀತಿ.
ತಮ್ಮನೇ,
ಅಕ್ಕಯ್ಯ,
ನಿನ್ನಂಥ ವೀರಾಧಿವೀರನಾದ ಪರಾಕ್ರಮಿಶಾಲಿಗೆ ಈ ದಾಸಿ ಸರಿ ಹೋಗುವಳೆ?
ನೀನು ವಶ ಮಾಡಿಕೊಟ್ರೆ ನನಗೆ ಸರಿ ಹೋಗುವಳ ಹಾಕ್ರದೆ.
ತಮ್ಮನೇ,
ಅಕ್ಕಯ್ಯ,
ಕೇವಲ ಒಬ್ಬ ದಾಸಿಯನ್ನು ವಶ ಮಾಡಿಕೊಡು ಅಕ್ಕ ಎಂದು ಕೇಳುವುದು ಧರ್ಮವೇ?
ನೀನು ವಶ ಮಾಡಿಕೊಟ್ಟರೆ ನನ್ನ ಮಂದಿರದಲ್ಲಿ ನನ್ನ ಮಹಾರಾಣಿಯಾಗಿ ನೋಡಿಕೊಳ್ಳವನ ಹಾಕ್ರದೆ.
ದಾಸಿ ಕೆಲಸಕ್ಕಾಗಿ ಬಂದಿರವಳವಳು.
ನೀನು ವಶ ಮಾಡಿಕೊಟ್ರೆ ನಾನು ಮಹಾರಾಣಿಯಾಗಿ ನೋಡಿಕೊಳ್ಳುತ್ತಿರುವನೆಂದು ಹೇಳಿರುತ್ತಿರುವನಲ್ಲ ಅಕ್ಕಯ್ಯ.
ರಾಣಿಯಾಗಿ ಮಾಡಿಕೊಡು ಅಕ್ಕ ಎಂದು ಕೇಳುವುದು ನಮ್ಮ ಧರ್ಮವಲ್ಲ.
ಅದಿಗೆ ತಕ್ಕ ಧರ್ಮವಲ್ಲ.
ನಾವು ರಾಜರು. ಆದರೆ
ಆದರೆ ಏನಾಯ್ತು ಅಕ್ಕಯ್ಯ?
ಕೇವಲ ಈ ದಾಸಿಯನ್ನು ಬಯಸುವುದು ನಿನಗೆ ನ್ಯಾಯವೇ?
ಬರೇ ರಾಜರ ರಾಜರ ಬಯಸುತ್ತಿರಿದ್ರೆ ಇಂಥ ಸುಂದರ ಸ್ತ್ರೀಗಳನ್ನು ಯಾರು ಬಯಸಬೇಕು ಅಕ್ಕಯ್ಯ?
ತಮ್ಮಯ್ಯ,
ಹಾಕ್ರದೆ
ಇವಳ ಆಸೆ ಬಿಡುವುದಿಲ್ಲ.
ಎಷ್ಟು ಮಾತ್ರಕ್ಕೆ ಬಿಡುವುದಲ್ಲ ಹಾಕ್ರದೆ.
ಹೆಣ್ಣಿನ ಸಲುವಾಗಿ ಎಂಥೆಂಥವರೇನಾದರು
ತಂದರೆ ಏನೇನಾದರೂ ಹಕ್ಕಯ್ಯ?
ಸೀತೆಯನ್ನು ಬಯಸಿ ರಾವಣ ಏನಾದ?
ಹಾಕ್ರದೆ
ಅನುಜನೆ,
ಆ ರಾವಣನಿಗೆ 10 ತಲೆ 10 ಚಿಂತೆ ಆಲೋಚನೆ ಮಾಡದೆ ಆ ಸ್ತ್ರೀಗಳನ್ನು ಕದ್ದು ಕಂಡು ಹೋಗಿ ಕೆಟ್ಟಿರವನ ಹಕ್ಕಯ್ಯ.
ತಮ್ಮಯ್ಯ,
ಹಾಕ್ರದೆ.
10 ತಲೆ 10 ಚಿಂತೆ.
ಹೌದು ಹಾಕ್ರದೆ.
ನಿನಗೆ ಒಂದೇ ತಲೆ ಒಂದೇ ಚಿಂತೆ.
ಅದಕ್ಕಾಗಿ ನಾನು ಆ ಸ್ತ್ರೀಗಳನ್ನು ಬೇಳುತ್ತಿರುವನಲ್ಲ ಹಾಕ್ರದೆ.
ಅದಕ್ಕಾಗಿ ಈ ದಾಸಿಯನ್ನು ಬಯಸುತ್ತಿರುವಿಯಾ?
ಹೌದು ಹಾಕ್ರದೆ.
ಬೇಡ ತಮ್ಮ,
ಹದಿಗೆ ತಕ್ಕ ಬೇಡ ಹಕ್ಕಯ್ಯ.
ಇವಳು ನೋಡುವುದಕ್ಕೆ ದಾಸಿಯಾಗಿ ಕಾಣುತ್ತಿರುವಳು.
ಅದಕ್ಕಾಗಿ ನಾನು ಅರ್ಜಿಯನ್ನು ಮಾಡಿಕೊಳ್ಳುತ್ತಿರುವನು, ನೀನು ವಶ ಮಾಡಿಕೊಡು ಹಾಕ್ರದೆ.
ತಮ್ಮನೇ,
ಅಕ್ಕಯ್ಯ,
ದಶಕಂಠ ರಾವಣ ಸೋರ ಸೀತೆಯನ್ನು ಬಯಸಿ ಕೆಟ್ಟ. ದಶಕಂಠ ರಾವಣ ಸೂರ ಸೀತೆಯಿಂದಲೇ ಪ್ರಾಣ ಬಿಟ್ಟ. ನಂಬುನೇ ಮಾತನು ಕೇಳಲೇ ಮಾತನು, ಅಕ್ಕಯ್ಯರ ಮಾತನೇ ಧಿಕ್ಕಾರ ಮಾಡುವೆಯೇನ? ನಂಬುನಿ ಎನ್ನ ಮಾತನು ಹೇಳುವೆ. ಆ ಆರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಪ್ರಾಣ ಕಂಟಕ ನಿಶ್ಚಯ. ಆ ಆ ಆ.
ಬಲಗುಡ್ಡ ವನ್ನಪ್ಪ ಇವರು ಕೀಚಕನ ಪಾತ್ರ ಮಾಡಿದಂತೆ ಒಂದು ಬಂಗಾರದ ಉಂಗುರ, ಒಂದು ಬೆಂಗಳೂರು ಹಾರವನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.